ಇದೆ ಹಾಗಾಗಿ ಕೈಲಿ ಆಗಲ್ಲ ಅಂತ ಅಂತಾರಾಷ್ಟ್ರೀಯ ಮಟ್ಟ ಇಲ್ಲ ಸಿ ಅಂತಾರಾಷ್ಟ್ರೀಯ ಮಟ್ಟ ಹೇಳೋಕೋಸ್ಕರ ಇದು ಹೇಳ್ತಾ ಹೆಂಗಾಗ್ತದೆ ಆಯ್ತಪ್ಪ ಮಲೇಷಿಯಾದಲ್ಲಿ ಇವರು ಎಸ್ಐಟಿ ಮೇಲೆ ನಂಬಿಕೆ ಇಟ್ಕೋಬೇಕಲ್ವ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಟ್ಟುಕೊಳ್ಳೋದು ಇನ್ನರ್ ಮೇಲೆ ನಂಬಿಕೆ ಇಟ್ಕೊಳ್ಳೋದು ಎಲ್ಲ ಕ್ರಿಮಿನಲ್ ಅಫೆನ್ಸಸ್ಗಳನ್ನೆಲ್ಲ ಎಂಕ್ವೈರಿ ಇನ್ವೆಸ್ಟಿಗೇಟ್ ಮಾಡೋರು ಯಾರು ಯಾರ್ರೀ ನಮ್ಮ ಪೊಲೀಸ್ ಅಲ್ವಾ ಮತ್ತು ಈ ಎಸ್ ಐ ಟಿ ಆಗಿರೋದು ಯಾರು ಪೊಲೀಸು ಹಾಂ ಅವ್ರಿಗೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ವಾ ನಾವು ಈ ಸಿ ಬಿ ಐ ಕೊಟ್ಟಿದ್ವಲ್ಲ ಡಿ ಕೆ ರವಿ ಕೇಸ್ ಕೊಟ್ಟಿದ್ದೆ ಏನಾಯಿತು ಹಾಂ ಇದು ಲಾಟ್ರಿ ಕೇಸ್ ಕೊಟ್ಟಿದ್ದೆ ಏನಾಯಿತು ಜಾರ್ಜ್ ಕೇಸ್ ಕೊಟ್ಟಿದೆ ಏನಾಯಿತು ಎಂತ ಪರೇಶ್ ಮೆಸ್ತಾ ಕೇಸ್ ಕೊಟ್ಟಿದ್ದು ಹಾಂ ಒಂದಾದರೂ ಶಿಕ್ಷೆ ಆಯ್ತಾ ಸೊ ಹಾಗಂತೇಳಿ ನನಗೆ ಸಿ ಬಿ ಐ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಕ್ ಹೋಗಲ್ಲ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ